ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ.
ಟ್ಯಾಂಕರ್ ಒಂದು ಗಾಡಿ ಕಳ್ಸ್ಕೊಟ್ಟೆ, ಟ್ಯಾಂಕರ್ ಗಾಡಿ.
ಹಾಂ, ಹೌದು.
ಟಾಟಾ.
ಹೌದು.
ಮಾಡಲ್ ಸರ್ ಗಾಡಿ?
ಅದು 2012.
ಓನರ್ ಎಷ್ಟಾಗಿದ್ದಾರೆ?
ಎರಡನೇ ಓನರು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಯಾವುದೋ ಟಾಟಾ 407 ಇದು?
ಹಾಂ, 709.
789.
ಹ್ಞೂ.
ಟ್ಯಾಂಕರ್ ಗಾಡಿನಾ?
ಹಾಂ, ಟ್ಯಾಂಕರ್ ಗಾಡಿ.
ಹ್ಞೂ ಹ್ಞೂ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಹ್ಞೂ, ಎಲ್ಲ ರನ್ನಿಂಗ್ ಇದೆ.
ಲೋನ್ ಇಲ್ಲ ಅಣ್ಣ ಗಾಡಿ ಮೇಲೆ?
ಹಾಂ.
ಲೋನ್ ಇಲ್ಲ ತಾನೆ?
ಏನಿಲ್ಲ, ಲೋನ್ ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
85,000 ಓಡಿದೆ ಅಷ್ಟೇ ಗಾಡಿ ಬಂದಾಗಿಂದ.
Tyre condition?
Front original, back rebuild.
ಎಷ್ಟು ಲೀಟರ್ ಕೆಪಾಸಿಟಿ ಇದೆ ಟ್ಯಾಂಕ್ ಇದು?
6.5.
60,000?
ಹ್ಞೂ.
60,000 ಲೀಟ್ರಾ?
ಹಾಂ.
ಮೈಲೇಜ್ ಎಷ್ಟು ಬರ್ತಾ ಇದೆ ಗಾಡಿ?
8 ಬರ್ತೈತೆ.
8 ಕೊಡ್ತದೆ?
ಹ್ಞೂ, 7-8.
7-8. ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಇದು ಸರ್ಜಾಪುರ ರೋಡು.
ಬೆಂಗಳೂರಾ?
ಹಾಂ, ಬೆಂಗಳೂರು ಸರ್ಜಾಪುರ ರೋಡು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
6.20 ಹೇಳ್ತಾ ಇದ್ದೀವಿ.
6.20 ಹೇಳ್ತಿದ್ದೀರಾ. ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಇದು?
ಫೈನಲ್ ಅಂದರೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀವಿ, ಬಂದು ಗಾಡಿ ನೋಡಲಿ. ಗಾಡಿ ಅವ್ರಿಗೆ ಇಷ್ಟ ಆದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಟ್ಬಿಡೋಣ.
ನೀವು ಸೆಟ್ ಮಾಡಿ ಗಾಡಿ ಕೊಡ್ತೀರಾ?
ಹ್ಞೂ.
ಈಗ 6 ಲಕ್ಷದ
20,000 ಹೇಳ್ತಾ ಇದ್ದೀವಿ.
ಟಾಟಾ ಫೋರ್ನ ಯಾವುದೋ ಗಾಡಿ?
709.
709.
ಹ್ಞೂ.
ಓಕೆ ಓಕೆ, ಬೆಂಗಳೂರು ಲೊಕೇಶನು?
ಹಾಂ, ಬೆಂಗಳೂರು ಸರ್ಜಾಪುರ ರೋಡು.
ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ, ಸರಿ ಆಯಿತು.
Thank you.